ನಾವು ತಿನ್ಕೊಂಡು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ತಗೊಂಡಂಗೆ ಇಲ್ಲಿ. ಈಗ ನಾನು ನಮ್ಮ ತೋಟದಲ್ಲಿ ಈಗ ನಾವು ತಿಂದು ನಾವೊಂದು ಏಳೆಂಟು ಲಕ್ಷ ನಾವು ತೆಗಿತಾ ಇದ್ವಿ ಅಂದರೆ ದಿನ ಒಂದು ಎರಡು ಸಾವಿರ ನಾವು ತೆಗಿತಾ ಇದ್ವಿ. ಇನ್ನೂ ಒಂದು ಕರೆಕ್ಟಾಗಿ ಮೂರು ವರ್ಷ ಆದಮೇಲೆ ಇಲ್ಲಿ ಬಂದರೆ ನಿಮಗೆ ಇಲ್ಲಿ ನಾನು ಒಂದು ವರ್ಷಕ್ಕೆ ಕನೀಸ ಇಲ್ಲ ಅಂದರೆ ಕನೀಸ ಲೆಕ್ಕದಲ್ಲಿ ಇಪ್ಪತ್ತೈದು ಲಕ್ಷ ಕಮ್ಮಿ ನಾನು ತೆಗಿಯಲ್ಲ. ಇದು ಇದು ಇದರ ಕ್ಯಾಲ್ಕುಲೇಷನ್. ಈ ಭಾಳ ಜನ organic ಅಂಗಡಿಗಳು ಇಟ್ಕೊಂಡಿದ್ದಾರೆ, ಅವನ ತೋಟ ತೋರಿಸಲ್ಲ ಎಲ್ಲಾರೆ.
ಹ್ಮ್ ಹ್ಮ್ ಹ್ಮ್
ಈ ಕರಿವೆ ಸೊಪ್ಪು ಗಿಡಗಳಲ್ಲಿ ನಾವು ಕರೆಕ್ಟಾಗಿ ಕರಿವೆ ಸೊಪ್ಪು ಕಿತ್ಕೊಂಡ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ನಾನು ನಮ್ಮ ತೋಟದಲ್ಲಿ ಸಂಪಾದನೆ ಮಾಡೋದು. ಮೊದಲು ಮನುಷ್ಯನಿಗೆ ಆದಾಯ ಬರಬೇಕು. ಆದಾಯ ಬರಬೇಕಂದ್ರೆ ಕೆಟ್ಟ ದಾರಿಯಲ್ಲ, ನಾವು ಮಾಡ್ತಾ ಇರೋ ದಾರಿಯಲ್ಲೇ ಬರ್ಬೇಕು. ಈಗ ನಾವು ಮಾಡ್ತಾ ಇರೋ ತಪ್ಪುಗಳೆಲ್ಲ ನಾನು ಹೇಳ್ತೀನಿ, ನಾನು ಈ ತಪ್ಪು ಮಾಡಿದ್ದೀನಿ, ನೀವು ಹಿಂಗೆ ಮಾಡಬೇಡಿ ಹಂಗೆ ಮಾಡಿ ಅಂತ.
ನೇರವಾಗಿ ಗ್ರಾಹಕರಿಗೆ ಕೊಡಬೇಕು ಅನ್ನೋದು ನಿಮ್ ನೀವು ಹೇಳ್ತಿರೋದು.
ಹಾಂ, ಈ ಭಾಳ ಜನ organic ಅಂಗಡಿಗಳು ಇಟ್ಕೊಂಡಿದ್ದಾರೆ, ಅವನ ತೋಟ ತೋರಿಸಲ್ಲ ಎಲ್ಲಾರೆ.
ಹ್ಮ್ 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 ಹಾಂ
organic ಪ್ರಾಡಕ್ಟ್ ತೆಗಿಯೋ ನಾವು ಅಂಗಡಿ ಇಟ್ಕೊಂಡಿರೋರು ಎಲ್ಲೋ ಒಂದು ಎಕರೆ ಅರ್ಧ ಎಕರೆ ತೋಟ ಬಿಟ್ಟರೆ ಇಷ್ಟೆಲ್ಲ ಎಲ್ಲಿ ಬೆಳೀತಾ ಇದ್ದಾರೆ ಅವರೆಲ್ಲ?
ಹಾಂ ಹ್ಮ್
ನಾವು ಅದನ್ನೇ ಹೇಳೋದು. ಅದಕ್ಕೆ ರೈತರ ಹತ್ರ ಹೋಗ್ರಪ್ಪ ನೀವು. ನೀವು I T ಕಂಪ್ನಿಯವರೆಲ್ಲ ದುಡ್ಡು ಪಾಪ ಬರ್ತಾ ಇದೆ, ಅದಕ್ಕೆ ಮ I T ಬರೋಕೆ ಮೊದಲು ಐನೂರು ಐದು ಸಾವಿರ ರೂಪಾಯಿ ಸಂಬಳ ಅಂದರೆ I A S officer ಥರ ಇರ್ತಾ ಇದ್ವಿ.
ಹ್ಮ್ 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 ಹ್ಮ್
ಹಾಂ, ಈಗ I T ಬಂದಿದ ಮೇಲೆ ಲಕ್ಷಕ್ಕೂ ಬೆಲೆ ಇಲ್ಲ, ಎರಡು ಲಕ್ಷಕ್ಕೂ ಬೆಲೆ ಇಲ್ಲ.
ಹಾಂ ಹಾಂ ಹೌದೌದು.
ಹೌದಂತೀರ ಅಲ್ಲ ಅಂತೀರಾ? ನಾನು ನೂರ ಮೂವತ್ತೈದು ರೂಪಾಯಿ ಸಂಬಳಕ್ಕೆ ಸೇರಿದ್ದೀನಿ.
ಹ್ಮ್
ಅದೇ ಕಂಪ್ನಿಯಲ್ಲಿ ಒಂದೂವರೆ ಲಕ್ಷ ನನಗೆ ಸಂಬಳ ಕೊಟ್ಟವ್ರೆ.
ಹ್ಮ್
ಹಾಂ, ನಾನು ಹೇಳೋದಮ್ಮ,
ಹೌದು.
ನಾವು ಒಂದೇ ಕಂಪ್ನಿನಲ್ಲಿ ಮಾಡಿದ್ದೀನಿ ನಲವತ್ತೈದು ವರ್ಷ, ನಲವತ್ತಾರನೇ ವರ್ಷ ನಾನು ರಿಟೈರ್ ಆಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನಾಗಿ ಜಲ ಇದು ಮಾಡ್ಕೋಬೇಕು ಅಂತ ರಿಟೈರ್ಮೆಂಟ್ ಮಾಡ್ಕೊಂಡು ಬಂದಿದ್ದೀನಿ. ಗಿಡದಲ್ಲ ಕಾಫಿ ಏಯ್ಟಿ ಪರ್ಸೆಂಟ್ ಹಂಗೆ ಇದೆ.
ಎಲ್ಲ ಚೆನ್ನಾಗಿ ಬಂದಿದೆ, ಈಲ್ಡ್ ಸಖತ್ತಾಗಿ ಬಂದಿದೆ.
ಇಲ್ಲ, ಒಂದೊಂದು ಗಿಡದಲ್ಲಿ ಬರ್ದಂಗೂ ಇರ್ಬೋದಮ್ಮ, ಇರಲ್ಲ ಇರಲ್ಲ.
ಅದೇ ಎಲ್ಲ ಒಂದೇ ಥರ ಇರೋ ಯಾವ್ದಾದ್ರು ಒಂದು ಗಿಡ ಏನೋ ಹಾಗೆ ಆಗ್ಬೇಕಲ್ಲ
ಹಾಂ, ಇದು ಯಾಪಿಲ್ಲಮ್ಮ, ಇದು ಅದು ಎರಡು ಗಿಡನೂ ಯಾಪಿಲ್ಲ.
ಸರ್. ಬರುತ್ತಾ ಇಲ್ಲೆಲ್ಲ ಆ್ಯಪಲ್ ಬರುತ್ತೆ ಅಂತ ಅನ್ಕೋತೀರಾ ಇಲ್ಲಿ ಟ್ರೈ ಮಾಡೋದು?
ಟ್ರೈ ಮಾಡೋಣಮ್ಮ. ಹಾಂ, ಈಗ ಇಲ್ಲಿ ಕಾಫಿ ಬರ್ತದೆ ಅಂತ ಯಾರು ಅಂದಿಲ್ಲ, ಏಲಕ್ಕಿ ಬರ್ತದೆ ಅಂತ ಯಾರು ಅಂದಿಲ್ಲ, ಜೈಕಾಯಿ ಬರ್ತದೆ ಅಂತ ಯಾರು ಅಂದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ನಾನು ಹಾಕಿದ ಮೇಲೆ ನನ್ನ ನೋಡಿ ಭಾಳ ಒಂದು ನೂರು ಎಕರೆ ನೂರೈವತ್ತು ಎಕರೆಗೆ ಹಾಕಿದ್ದಾರೆ ಭಾಳ ಜನ.
ಹ್ಞೂ ಹ್ಞೂ ಹ್ಞೂ
ಹಾಂ, ನನ್ನ ನೋಡಿ ಹಾಕಿದವರು ಭಾಳ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವ್ಯಾಕಿದ ಸಂತೋಷವಾಗಿ ಅವರು ನಮ್ಮ ಜೊತೆಲಿ ಇದ್ರೆ ಇನ್ನೂ ಉತ್ತಮ ಅಲ್ವಾ? ಮಾರ್ಕೆಟಿಂಗ್ ಕ್ರಿಯೇಟ್ ಮಾಡೋಣ.
ಹೌದೌದು.
ಹಾಂ, ಅರ್ಥ ಆಯ್ತಮ್ಮ ನಾನು ಹೇಳಿದ್ದು?
ಹೌದು.
ನಾವು ಎಷ್ಟು ಕ್ರಿಯೇಟ್ ಮಾಡ್ಕೊಳಕ್ಕೆ ಹೋಗ್ತದೆ ಅಷ್ಟು ಮಾಡೋಣ.
ಇದೆಲ್ಲ ಮೊದಲು ಮಲೆನಾಡಿಗೆ ಸೀಮಿತ ಆಗಿತ್ತು, ಈ ಕಡೆ ನಾವು ನೋಡಿದ್ದಿಲ್ಲ ಫಸ್ಟ್.
ಹೌದು ಹೌದು
ಇವಾಗಲೇ ಇತ್ತೀಚೆಗೆ ನಾವು ಇವಾಗ ನೋಡ್ತಿರೋದು ಇಲ್ಲಿ ಏಲಕ್ಕಿ ಆಗಲಿ, ಕಾಫಿ ಆಗಲಿ,
ಹೌದು. ಇದು ಈ ಏರಿಯಾದವ್ರೆಲ್ಲರೂ ನಾನು ಇಲ್ಲಿ ಬಂದಾಗ ಹೇಳ್ತಾ ಇದ್ರು, ಏ ಇಲ್ಲೆಲ್ಲ ಈ ಬೆಂಗಳೂರಲ್ಲಿ ದುಡ್ಡಿದೆ, ಈ ನನ್ನ ಮಕ್ಕಳ ಹತ್ರ ತಂದು ಸುರುತ್ತಾ ಇದ್ರು ಅಂದರು.
ಅಡಿಕೆ. ಹಾಂ ಹಾಂ ಹಾಂ
ನಾನು ದುಡ್ಡು ಸುರುವಿಲ್ಲಮ್ಮ, ಒಂದು ರೈತನ ಥರಾನೇ ಕೆಲಸ ಮಾಡಿದ್ದೀನಿ. ನನ್ನ ಹತ್ರ ದುಡ್ಡು ಎಲ್ಲಿದೆ? ನಾವು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡಿದವರು.
ಹ್ಞೂ ಹ್ಞೂ ಹ್ಞೂ
ನಮಗೆ ಬರೋದು ನಮ್ಮ ಖರ್ಚಿಗೆ ಸಾಕಾಗ್ತದೆ, ನಮ್ಗೆ ಎಲ್ಲಿ ಉಳಿತತೆ? ಅಪ್ಪ ತಪ್ಪಿ ಆದ್ರೆ ಒಂದು ಮನೆ ಕಟ್ಕೊಂಡಿದೀವಿ, ಆ ಲೋನ್ ತೀರೋ ಸರಿಗೆ ಇಲ್ಲಿ ತನಕ ಆಯಿತು, ಲೋನ್ ತೀರಿದ ಮೇಲೆ ಬಿಟ್ಟಿದ್ವಿ. ಅಡಿಕೆನೂ ಅಷ್ಟೇ ಅಮ್ಮ, ನಾಲ್ಕು ಎಲ್ಲಾನು ಈ ಎಲ್ಲ ನಾಲ್ಕು ವರ್ಷದವೇ.
ಇದು ನಾಲ್ಕು ವರ್ಷದ ಗಿಡನಾ?
ಹಾಂ, ಇವೆಲ್ಲ ಒಂದು ವರ್ಷ ಒಂದೂವರೆ ವರ್ಷದ ಇವೆಲ್ಲ ಈ ಆಮೇಲೆ ಹಾಕಿರೋ ಇವು.
ಹ್ಞೂ ಹ್ಞೂ ಹ್ಞೂ
ಈ ಬಾಳೆ ತೆಗಿಬೇಕು ಅಂದಾಗ ಈ ಅಡಿಕೆ ಹಾಕ್ಬಿಟ್ಟು ತಿರುಗಿ ವರ್ಷ ಬಾಳೆ ತೆಗೆದ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಸರ್, ಅಡಿಕೆ ಎಷ್ಟಿದೆ ಅಂತ ಹೇಳಿದ್ರೆ ಟೋಟಲ್?
ಅಡಿಕೆ ಇರ್ತಾವಮ್ಮ, ಆರುನೂರಿಂದ ಏಳ್ನೂರು ಗಿಡ ಅಡಿಕೆ ಇರ್ತವೆ.
ಆರುನೂರಿಂದ ಏಳ್ನೂರು ಇದೆ.
ಹ್ಞೂ, ಆರುನೂರಿಂದ ಏಳ್ನೂರು ಕಾಫಿ ಇರ್ತವೆ.
ತೆಂಗು
ತೆಂಗು ಮುನ್ನೂರು ಇದೆಯಮ್ಮ, ಇನ್ನೂರ ತೊಂಬತ್ತು ಗಿಡ.
ನ
ಮೂರು ಎಕರೆ ಹತ್ತು ಹತ್ತು ಕುಂಟೆಗೆ ನಿಮಗೆ ಇನ್ನೂರ ತೊಂಬತ್ತು
ಟೋಟಲ್ ತೆಂಗಿದೆ.
ತೆಂಗಿದೆ ತೆಂಗಿದೆ ಇನ್ನೂರ ತೊಂಬತ್ತು ತೆಂಗಿದೆ.
ನಾಲ್ಕು ಮೂರು ಹನ್ನೆರಡು.
ನಿಮ್ಗೆಲ್ಲಾರ ಒತ್ತಾಗಿದಂಗೆ ಕಾಣ್ತದ?
ಎಕರೆಗೆ ನಲ್ವತ್ತು ಹಾಕ್ಬೇಕು, ಐವತ್ತು ಹಾಕ್ಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೇನು ಹೇಳ್ತ ಹೇಳ್ತೀರಾ? ಅಂದರೆ ಮೂವತ್ತೆರಡು ಅಡಿಗೆ ಬರ್ ಮೂವತ್ತೆರಡು ಅಡಿಗೆ ಬರಬೇಕು ಸೆಂಟ್.
ತಪ್ಪು ಅಂತ ನಾನು ಹೇಳಲ್ಲಮ್ಮ, ಇಲ್ಲ ತಪ್ಪು ಅಂತ ಹೇಳಲ್ಲ.
ಹಾಂ
ನಂದು ಎರಡು ಸ್ಟೆಪ್ ಇದ್ದಾವೆ,
ಹ್ಞೂ ಹ್ಞೂ
ಒಂದು ಸ್ಟೆಪ್ ಇಲ್ಲ ನಂದು.
ಹಾಂ
ಅದರಿಂದ ನಾನು ಆ ಥರ ಹಾಕಿದ್ದೀನಿ.
ಅಂದರೆ ಒಂದು ಏಜ್ಡ್ ಏಜ್ ಆದ್ಮೇಲೆ ಮರಕ್ಕೆ ನೀವು ಮತ್ತೆ ಎಕ್ಸ್ಟ್ರಾ ಮತ್ತೆ ಹಾಕಿದ್ದೀರಾ?
ಅಲ್ಲ, ಒಂದು ಒಂದು ಮೂವತ್ತೈದು ಅಡಿ ಮೇಲೆ ಇದೆ, ಒಂದು ಈಗ ಹಾಕಿರೋದ್ರಿಂದ ಅದೊಂದು ಇನ್ನೂ ಈಗ ಆಗ್ತಾ ಇದ್ದಾವೆ.
ಹಾಂ ಹ್ಞೂ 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 ಈಗ ಹಳೆ ಮರ ಎಲ್ಲ ಆದ ತಕ್ಷಣ ನೀವು ಕೆಳಗಡೆಯಿಂದ ಮತ್ತೆ ಹಾಕಿದ್ದೀರಾ ಮರಗಳ ಹತ್ರ.
ಹಳೆ ನಾಲ್ಕು ಮರಕ್ಕೆ ಮಧ್ಯದಲ್ಲಿ ಒಂದು ಮರ ಹಾಕಿದ್ದೇನೆ.
ಹ್ಞೂ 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 ಹ್ಞೂ
ಇದೆಲ್ಲ ಏನಂದರೆ ಈ ನನ್ನ ನನ್ನ ಒಪಿನಿಯನ್ ಏನಂದ್ರೆ ಅಮ್ಮ, ಯಾವುದೇ ಆಗಲಿ ಮಾಡ್ತಾ ಇದ್ರೆ ಎಕ್ಸ್ಪೀರಿಯನ್ಸ್ ಬರ್ತದೆ. ತಪ್ಪ ಒಪ್ಪ ಅನ್ನೋದು ಆಮೇಲೆ ಗೊತ್ತಾಗ್ತದೆ.
ಹೌದು ಸರ್, ಏಲಕ್ಕಿ ಎಲ್ಲ ಆಲ್ರೆಡಿ ಇದು ಬಂದಿದೆ, ಮೆಣಸು
ಮೆಣಸು ಬರ್ತಾ ಇರ್ತದೆ, ಮೆಣಸು ಈಗಲೇ ಬರಲ್ಲಮ್ಮ, ಇದು ಇನ್ನೂ ನಿಮಗೆ ಮೂರು ತಿಂಗಳು ಬೇಕು.
ಅಂದರೆ ಇವಾಗ. ಹ್ಞೂ ಹ್ಞೂ ಅಂದರೆ ಸ್ಟಾರ್ಟ್ ಆಗಿದೆ.
ಹ್ಞೂ, ಸ್ಟಾರ್ಟ್ ಆಗಿದೆ ನೋಡಿ. ಈ ಗೊನೆ ಚಿಕ್ಕದಾಗಿದೆ, ಈ ಗೊನೆ ನೋಡಿ ಎಷ್ಟಿದೆಯೋ.
ಹ್ಞೂ ತುಂಬ ಉದ್ದ ಇದೆ ಅದು.
ಇದು ಗೊನೆ ರೆಡಿ ಆಗೋ ಸರಿಗೆ ಇಷ್ಟು ಉದ್ದ ಬರ್ತದೆ.
ಹ್ಞೂ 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 ಹ್ಞೂ
ಇದೇನಾಗ್ತದೆ, ಇಷ್ಟು ಬರ್ತದೆ.
ಹ್ಞೂ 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 ಇನ್ನು ಮೂರು ತಿಂಗಳು ಬೇಕಿದು.
ಹಾಂ, ಮೂರು ತಿಂಗಳು ಬೇಕು. ಒಂದೊಂದು ಮೊದಲು ಹೊಡ್ಕೊಂಡಿರ್ತತಲ್ವ, ಅದು ಮೊದಲು ಬಂದಿರ್ತತೆ, ಆಮೇಲೆ ಹೊಡ್ಕೊಂಡಿರೋ ಸ್ವಲ್ಪ ಲೇಟ್ ಆಗ್ತವೆ. ಮೂರು ತಿಂಗಳು ಬೇಕಮ್ಮ.
ನಮ್ಮ ಮಧ್ಯದಲ್ಲಿ ಪಪ್ಪಾಯಿ ನೋಡಿ ಕಾಣ್ತದ.
ಚೆನ್ನಾಗಿದೆ.
ನಾವೇನು ಜಾಸ್ತಿ ಏನು ಅದಕ್ಕೇನು ಸಪ್ರೇಟಾಗಿ ಏನು ಮಾಡಲ್ವಲ್ಲ. ನಿಮಗೆ ಗಿಡದ ಹತ್ರಕ್ಕೆ ಹೋಗಿ ವಾಸನೆ ನೋಡಿ, ಸಾರಾಯಿ ವಾಸನೆ ಬರ್ತದೆ.
ಯಾವ ಗಿಡ?
ಯಾವ ಗಿಡದ ಹತ್ರ ಯಾರು ಹೋಗಿ ನೋಡಿ ನೋಡಿ ಒಂದು ಒಂದು ಗಿಡ ಇಟ್ಕೊಂಡು ನೋಡಿ, ಅಲ್ಲ ಇದೇ ಗಿಡ ನೋಡಿ,
ಹ್ಞೂ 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 ಹೌದು ಹೌದು.
ಹಾಂ ಸಾರಾಯಿ ಹಾಕಿದ್ನಲ್ಲ.
<laughs>
ಕಾರಣ ಏನು ಗೊತ್ತಾ? ಜೀವಾಮೃತ ನಾವು ವೇಸ್ಟ್ ಡಿಕಂಪೋಸ್ ಎರಡೂ ಸಾರಾಯಿ ವಾಸನೆ ಬರ್ತದೆ.
ಹಾಂ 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 ಹೌದು. ಆ ಸ್ಟಾರ್ಟಿಂಗ್ ಬರ್ತಿದ್ದಂಗೆ ನಿಮ್ಮ ಮನೆಗೆ ಎಂಟ್ರಿ ಆಗ್ತಿದ್ದಂಗೆ ಆ ಸ್ಮೆಲ್ ಬಂತಲ್ಲಿ.
ಅದನ್ನೇ ನಾನು ಹೇಳ್ತಾ ಇದ್ದೀನಲ್ವ, ಇವತ್ತೇ ಬಿಟ್ಟಿದ್ದೀನಿ ತೋಟ ಎಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನೇ ಅಮ್ಮ ನಾನು ಹೇಳೋದು. ಈಗ ಅಲ್ಲೊಂದು ಈಗ ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ಪಪ್ಪಾಯಿ ಹಾಕಿದ್ದೀನಿ.
ಹಾಂ ಹಾಂ
ಅದು ನೋಡಿ, ಈ ಈ ಗಿಡಕ್ಕೆ ಇನ್ನೇನು ಬೇಕು ನಮಗೆ? ಒಂದು ಐವತ್ತು ಕಿಲೋ ಬರಲಿ, ಇಲ್ಲ ಮೂವತ್ತು ಕಿಲೋ ಬರಲಿ, ಏನು ಲಾಸ್ ನಮಗೆ?
ಹೌದೌದು ಸರ್. ಇದೆಲ್ಲ ಇಲ್ಲೇ ಬಂದು ತೊಗೊಂಡೋಗ್ತಾರೆ, ಕಟಾವು ಮಾಡ್ತಾರೆ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀರಾ ನೀವೇನೆ?
ಇಲ್ಲಮ್ಮ, ನಾನು ಹದಿನೈದು ರೂಪಾಯಿ ಅಂತೆ ಪರಂಗಿ ಪಪ್ಪಾಯಿ ಕೊಟ್ಟು ಕೊಡ್ತಾ ಇದ್ದೀನಿ.
<clears throat> ಇಲ್ಲಿಗೆ ಬಂದು ತೊಗೊಂಡೋಗ್ತಾರಾ?
ಇಲ್ಲ, ಇಲ್ಲೇ ಒಂದು ಎರಡು ಕಿಲೋಮೀಟ್ರದಲ್ಲೇ ಅವರಿಂದ ಮಾರಿಸ್ತಾ ಇದ್ದೀನಿ ನಾನೇ, ನಮ್ಮಲ್ಲಿರೋ ಮಾತ್ರ.
ಹಾಂ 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 ಹಾಂ
ಬಾಳೆನೂ ಅಷ್ಟೇ ಅವನಿಗೆ ಕೊಟ್ಬಿಡ್ತಾ ಇದ್ದೆ. ಈಗ ನಾನು ನನ್ನ ಅಭಿಪ್ರಾಯ ಏನಂದರೆ, ನಾವೊಂದು ಅಂಗಡಿ ಮಾಡಬೇಕು ಅಂದರೆ ನನ್ನ ಹತ್ರ ಸಮೃದ್ಧಿಯ ಮುನ್ನೂರ ಅರವತ್ತೈದು ದಿನ ಇರಂಗಿರ್ತದೆ.
ಹೌದೌದು,
ಅದಕ್ಕಾಗಿ ಟ್ರೈ ಇನ್ನೂ ವೇಟ್ ಮಾಡ್ತಾ ಇದ್ದೀನಿ, ಆ ಟೈಮ್ ಬರಲಿ ಅಂತ.
ಕರೆಕ್ಟ್.
ಆದರೆ ನಾವು ಇನ್ನೊಬ್ಬರ ಹತ್ರ ತಗೋಬೇಕು ಅಂದರೆ ನಾವು ಮನುಷ್ಯನ ನಂಬಕ್ಕಾಗ್ತಾ ಇಲ್ಲ ಈಗ.
ಹೌದು.
ಈಗ ಈ ಬೆಲ್ಲ organic ಬೆಲ್ಲ ಅಂತಾರೆ, ಅದು organic ಅಲ್ಲ.
ಹ್ಞೂ
ಕಬ್ಬು ಇದರಲ್ಲಿ ಬೆಳೀತಾರೆ, ಅದರಲ್ಲಿ ಉಪ್ಪು ಫೆರ್ಟಿಲೈಸರು ಪೆಸ್ಟಿಸೈಡ್ಸ್ ಹಾಕಿ ಬೆಳೀತಾರೆ.
ಫರ್ಟಿಲೈಸರ್ ಫರ್ಟಿಲೈಸರ್ ಹಾಕ್ತಾರೆ. ಹ್ಞೂ ಹ್ಞೂ
ರಾಸಾಯನಿಕದಲ್ಲಿ ಬೆಳೆ ಕಬ್ಬು ಬೆಳೆದು ನೀವು ಮಾಡ್ಬೇಕಾದ್ರೆ ಅದು ಕಪ್ಪು ಬೆಲ್ಲ ತೆಗೆದುಬಿಟ್ಟು organic ಬೆಲ್ಲ ಅಂದರೆ ಹೆಂಗೆ ನಂಬೋದು?
ಅದೇ.
ನಾನು ಮೊದಲು ಹಂಗೆ ಅನ್ಕೊಂಡು ತಿಳ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆಮೇಲೆ ನಾನೇ ಕಬ್ಬು ಹಾಕೊಂಡು ಬೆಳ್ಕೊಂಡು ನಾನು ನಮ್ಮ ವ್ಯವಸಾಯಕ್ಕೆ ಎಷ್ಟು ಬೇಕೋ ಅಷ್ಟು ನಾನೇ ಬೆಳ್ಕೊತಾ ಇದ್ದೀನಿ.
ಹಾಂ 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 ಹಾಂ
ಐನೂರು ಕಿಲೋ ಬೇಕು ನನಗೆ ವರ್ಷಕ್ಕೆ, ನಾನೇ ಬೆಳ್ಕೊತಾ ಇದ್ದೀನಿ. ನೋಡಿ ಈ ಈ ಕರಿವೆ ಪತ್ತ ನೋಡಿ, ನೀವು ತೆಗೆದು ವಾಸನೆ ನೋಡಿ, ಈ ಕಡೆದು ಆ ಕಡೆ ಯಾವುದೋ ಒಂದು ನೋಡಿ.
ಫುಲ್ ಸ್ಟ್ರಾಂಗ್ ಇದೆ ಸ್ಮೆಲ್ಲು, ಚೆನ್ನಾಗಿ ಘಾಟ್ ಬರ್ತದೆ ಸ್ಮೆಲ್ಲು.
ಹಾಂ, ನೀವು ಅದೇ ಉಪ್ಪು ಹಾಕಿರೋದು ನೋಡಿ, ಅದು ಉಪ್ಪು ಅಂದರೆ ರಾಸಾಯನಿಕ ಹಾಕಿರೋದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ನೀವು ಹಿಂಗಂದರೆ ಇಲ್ಲಿಗೆ ಬರ್ತಾ ಇದೆ, ಎಷ್ಟು ದೂರ ಇದ್ದೀವಿ ನೋಡಿ ನಾವು.
ಹೌದೌದು ಹೌದೌದು ಹೌದು.
ಹಾಂ,
ನಿಮ್ಗಿರೋದು ಸರ್, ನೀವು ತರಕಾರಿ ಒಂದು ಅಂಗಡಿ ನೀವೇ ಸ್ವಂತ ಮಾಡಬೇಕು ಅಂತ ನೀವು.
ತರಕಾರಿ ನಾಟು ತರಕಾರಿ ಅಮ್ಮ, ತರಕಾರಿ ಒಂದಲ್ಲ, ನಾವೇನು ಬೆಳಿತೀವೋ ಅದು. ನಾವು ನಮ್ಮಂಗೆ ಇನ್ನೊಂದು ಇಬ್ಬರು ಮೂವರು ರೈತರ ಹತ್ರ ಹಾಕ್ಸಿ ಅದು ಇದು ಸೇರಿ ಒಂದು ಅಂಗಡಿ ಥರ ಮಾಡಿ ಅವನ್ದು ಅವನೇ ಮಾರ್ಕೊಂತಾನೆ, ನಮ್ಮನ್ನು ನಾವೇ ಮಾರ್ಕೊಂತೀವಿ.
ಹೌದು. ಇವಾಗ ಎಷ್ಟು ಇಲ್ಲಿಯೇ ಒಂದು ರೇಟ್ ಅಂದರೆ ಬೆಂಗಳೂರಲ್ಲಿ ಎಷ್ಟು ರೇಟ್ ಅದ ಅದೇ ಅಲ್ಲೇ ಅರ್ಧ ಡಿಫ್ರೆನ್ಸ್.
ನಾನೇನು ಹೇಳ್ತೀನಿ ಅಂದರೆ, ಬೆಂಗಳೂರಲ್ಲಿ ನೂರು ರೂಪಾಯಿ ಅಕ್ಕಿ ಇದ್ದರೆ organic ರೈಸ್ ನಾವು ನೂರು ರೂಪಾಯಿ ಕೊಡೋಣ, ನಮಗೇನು ಲಾಸ್?
ಈ ವರ್ಷ ನೋಡಿ ಭತ್ತ ಎರಡು ಸಾವಿರಕ್ಕೆ ಕೊಟ್ಬಿಟ್ರಮ್ಮೆಲ್ಲ.
ಹ್ಞೂ
ಎರಡು ಸಾವಿರದ ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ಗೌರ್ಮೆಂಟ್ ರೇಟ್. ಎಲ್ಲರೂ ಎರಡು ಸಾವಿರಕ್ಕೆ ಕೊಟ್ಬಿಟ್ರು. ಯಾಕೆ ಕಣದಲ್ಲೇ ಕೊಟ್ಬಿಟ್ರು. ಈಗಾದರೆ ಸಾವಿರದ ಐನೂರು ಅಂತೆ. ಈಗ ನಾನು ಇನ್ನೂ ಇದು ಮಾಡೋಕೆ ಹೋಗಿರಲಿಲ್ಲ.
ನಾವು ನಿನ್ನೆ ಕೊಟ್ಟರು ತಂದೆ, ಎಷ್ಟು ಕೊಟ್ಟರು ಅಂತ ಗೊತ್ತಿಲ್ಲ, ನಿನ್ನೆ ಕೊಟ್ಟಿದ್ದಾರೆ.
ಹಾಂ, ಎಷ್ಟು? ಹಾಂ, ಸಾವಿರದ ಐನೂರು ಸಾವಿರದ ಆರುನೂರು ಅಂತೆ ಈಗ.
ಹೌದು
ಈಗ ನಾನೇನು ಹೇಳ್ತೀನಿ ಅಂದರೆ ಸಾವಿರದ ಐನೂರಂತೆ ಕ್ವಿಂಟಾಲ್ ಹಾಕಿದರೆ ಒಂದು ಕ್ವಿಂಟಾಲ್ಗೆ ಅರವತ್ತರಿಂದ ಅರವತ್ತೈದು ಕಿಲೋ ಅಕ್ಕಿ ಬರ್ತದೆ.
ಹೌದು.
ಎಷ್ಟು ಬಿತ್ತಮ್ಮ ನಮಗೆ? ಹಾಂ, ಎಷ್ಟು ಬಿತ್ತು ಹೇಳಿ? ಇಪ್ಪತ್ತೈದು ರೂಪಾಯಿ ಬಿತ್ತು.
ಹ್ಞೂ
ಏನು ನಾವು ಐವತ್ತು ರೂಪಾಯಿ ಕೊಟ್ಟರೆ ನಮಗೇನು ಲಾಸು?
ಹೌದು
ಹಾಂ, ಅದು ಕೆಮಿಕಲ್ ಬಿಡಿ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ಹೌದು.
ಈಗ ನಮ್ಮದೇ ಲೆಕ್ಕ ಹಾಕೊಳ್ಳಿ, ನನಗೆ ಹದಿನೈದು ಹದಿನೆಂಟು ಕ್ವಿಂಟಾಲು ಭತ್ತ ಆಯಿತು ಒಂದು ಎಕರೆಗೆ.
ಹ್ಞೂ ಹ್ಞೂ
ಆ ಹದಿನೆಂಟು ಕ್ವಿಂಟಾಲ್ ಭತ್ತದಲ್ಲಿ ನನಗೆ ಹತ್ತು ಕ್ವಿಂಟಾಲ್ ಅಕ್ಕಿ ಬರ್ತದೆ ಅಂತ ಇಟ್ಕೊಳ್ಳಿ.
ಹ್ಞೂ
ನನಗೊಂದು ಐದು ಕ್ವಿಂಟಾಲ್ ಮನೆಗೆ ತಿನ್ನಾಕಬೇಕು, ಮಿಕ್ಕಿದ ಐದು ಕ್ವಿಂಟಾಲ್ ನಾನು ಮಾರ್ತೀನಿ. ನೂರು ರೂಪಾಯಿ ಕೆ ಜಿ ಬೇಕಾದ್ರೆ ತಗೋಬೋದು. ಬೆಲ್ಲ ನಾನು ನೂರು ರೂಪಾಯಿ ಕಮ್ಮಿ ಕೊಡಲ್ಲ.
ಹಾಂ ಹಾಂ
ಇದು ಮ್ಯಾಂಗೋಸ್ಟೀನ್ ಅಂತ
ಹ್ಞೂ
ನಾನು ಅಲ್ಲಿ ಹೇಳಲಿಲ್ಲ ನಿಮಗೆ ಈ ಹೆಸರು.
ಹಾಂ
ಹ್ಞೂ, ಹಿಂಗೆ ಮರ್ತೋಗಿರ್ತೀವಿ ಅಷ್ಟು.
ಏನು ಸರ್ ಇದ್ರ ಹೆಸರು?
ಮ್ಯಾಂಗೋಸ್ಟೀನ್,
ಮ್ಯಾಂಗೋಸ್ಟೀನ್.
ಇವೆಲ್ಲ ಮ್ಯಾಂಗೋಸ್ಟೀನ್ ಅಂತ ಹೇಳಿ ಹೆಸರು.
ಸರಿ, ಏನು ಗಿಡ ಮ್ಯಾಂಗೋ
ಅದು ಕಪ್ಪುಗೆ ಕಾಯಿ ಬರ್ತದೆ, ಒಳಗಡೆ ನಾವು ತಾಳೆಕಾಯಿ ತಿಂತೀವಲ್ವ, ಈ ಹಲಸಿನಕಾಯಿ ತಿಂತೀವಲ್ವ, ಆ ಟೈಪಲ್ಲಿ ಅದ್ರ ಮೇಲೆ ಇದಿರ್ತದೆ.
ಅಂದರೆ? ಹಾಂ ಹ್ಞೂ ಹ್ಞೂ
ನಾನು ಅದೇ ಅಮ್ಮ ಹೇಳೋದು, ಅದು ಚಕ್ಕೆ ಈ ಗಿಡ.
ಈ ಮರನಾ ಇದು?
ಹಾಂ, ಈ ಮರ ಚಕ್ಕೆ. ಅದು ಮೂರುವರೆ ವರ್ಷದ ಮರ ಅಂದರೆ ಯಾರು ನಂಬ್ತಾರ?
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಅದು ಮರ.
ಅಂದರೆ ಅದಕ್ಕೆ ನಾನೇನು ಫಾಲ್ಟ್ ಮಾಡಿದ್ದೀನಿ ಅನ್ನೋದು ನಾನು ನನಗೆ ಗುರ್ತದು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಐವತ್ತಿದ್ದಾವೆ ಈಗ ನಮ್ಮ ತೋಟದಲ್ಲಿ, ಐವತ್ತು ಹಂಗಿಲ್ಲ, ಎರಡು ಗಿಡ ಮಾತ್ರ ಹಿಂಗಿದ್ದಾವೆ, ಮಿಕ್ಕಿದ್ದೆಲ್ಲ ಮಾಮೂಲಾಗಿದೆ.
ಹಾಂ
ಕಾರಣ ಕಾರಣ ಏನಂದರೆ ನಾವು ಅದಕ್ಕೆ ನೀರು ನಿಲ್ದಂಗೆ ಮಾಡಬೇಕು.
ಹ್ಞೂ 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 ಸೊ ಅದಕ್ಕೆ ನೀವು ದಿಬ್ಬ ಥರ ಮಾಡಿ ಅಲ್ಲ ಕಡೆನೇ.
ಹ್ಞೂ
ಅದು ದಿಬ್ಬ ಥರ ಮಾಡಿಲ್ಲ, ಯಾಕೆಂದ್ರೆ ಬದ ಇದು ಕಬರಿ
ಬದ್ ಬದುಗಳಿಗೆ ಹಾಕಿದ್ದೀರ?
ಬದುಗಳಿಗೆ ಹಾಕಿಲ್ಲಮ್ಮ, ನಾನು ಎಲ್ಲ ಕಡೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಈಗ ಅದನ್ನೇ ಹೇಳೋದು. ಇಲ್ಲಿ ತೋರಿಸ್ತೀನಿ ಇನ್ನೊಂದು ಗಿಡ ನಿಮಗೆ. ಈ ತೆಂಗು ತೆಂಗು ಮಧ್ಯದಲ್ಲಿ ಅವೇ ಇರ್ತವೆ, ಜಾಯ್ಕಾಯಿ ಇರ್ತದೆ, ಇಲ್ಲ ಅಂದರೆ ಚಕ್ಕೆ ಇರ್ತವೆ. ಅಲ್ಲ ನೋಡಿ ಸರ್, ಅದು ಅದೇ ಚಕ್ಕೆ ಕಾಣ್ತದೆ ನೋಡಿ, ಕಾಯಿ ಬಂದಿದೆ ಈ ವರ್ಷ. ಇದು ರೈತರ ವ್ಯವಸಾಯ ಅಂತ ನಾನು ಹೇಳೋದು.
ನೋಡಮ್ಮ, ಈ ಈ ಈ ಕರಿವೆ ಸೊಪ್ಪು ಗಿಡಗಳಲ್ಲಿ ನಾವು ಕರೆಕ್ಟಾಗಿ ಕರಿವೆ ಸೊಪ್ಪು ಕಿತ್ಕೊಂಡ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ನಾನು ನಮ್ಮ ತೋಟದಲ್ಲಿ ಸಂಪಾದನೆ ಮಾಡ್ಬೋದು. ಒಂದು ಐವತ್ತರಿಂದ ನೂರು ಗಿಡ ಇದ್ದಾವೆ.
ಹ್ಞೂ ಹ್ಞೂ
ಇನ್ನೊಂದು ನೂರು ಗಿಡ ದಾರಿಗೆ ಹಾಕ್ತೀನಿ ಈಗ.
ಹ್ಞೂ
ನಾನು ಬೇ ನಾನು ಹೈದ್ರಾಬಾದಲ್ಲಿ ಒಂದು ಮೂವತ್ತು ವರ್ಷದ ಹಿಂದೆ ಹಿಂಗೆ ಒಂದು ನೂರು ಗಿಡ ಹಾಕಿದ್ದೆ, ಮೂರಡಿಗೊಂದು ಮೂರಡಿಗೊಂದು ಎಂಟು ಸಾವಿರಕ್ಕೆ ಮಾರ್ತಾ ಇದ್ದೆ ಒಂದು ಸತಿಗೆ. ಐದು ಕೊಯ್ಲು ಬರ್ತದೆ.
ಹ್ಞೂ
ನೀವು ಮೂರು ಕೊಯ್ಲು ಲೆಕ್ಕ ಹಾಕೊಂಡ್ರೆ ಏನು ಎಷ್ಟಾಯಿತು? ಒಂದು ಐದಾರು ಗುಂಟೆದಲ್ಲಿ ಮಾಡ್ತಾ ಇದ್ದೆ ಅಷ್ಟೆ. ಅಂದರೆ ಇದು ವ್ಯವಸಾಯದಲ್ಲಿ ಇವತ್ತಿರೋದು ನಾಳೆ ಇರಲ್ಲ. ಇದನ್ನು ನಾವು ಬೆಳೆಸ್ಕೊಂಡು ಹೋಗೋ ರೀತಿಯಲ್ಲಿದೆಮ್ಮ.
ಹ್ಞೂ
ಈಗ ಯಾ ನಾನು ತೋಟ ಮಾಡಿದ್ದೀನಿ ಅನ್ನೋದೊಂದೇ ಅಲ್ಲ, ನಾನು ಅಲ್ಲಿನೂ ನಾನು ಇಷ್ಟು ಬೆಳೀತಾ ಇದ್ದೀನಿ ಅಷ್ಟು ಬೆಳೀತಾ ಇದ್ದೀನಿ ಹೇಳಿಲ್ಲ.
ಹ್ಞೂ
ನೀವು ಯಾರೇ ಆಗಲಿ ನಮ್ಮ ತೋಟಕ್ಕೆ ಬಂದು ನೋಡಿ ಕಲೀರಿ ಅಂತ ಹೇಳಿದೆ. ನಮ್ಮದೇ ತೋಟ ಅಂತಲ್ಲ, ನೀವು ಯಾವುದೇ ರೈತರ ಮನೆಗೆ ಹೋಗ್ರಿ, ರೈತರ ಮನೆಯಲ್ಲಿ ಇದ್ದು ತೋಟ ಮಾಡ್ರಿ ಅಂತ ಹೇಳೋ ಕಾರಣನೇ ಅದಮ್ಮ ನಾನು. ಇವತ್ತು ನಂದು ನೋಡಿದ್ರ, ನಮ್ಮ ವಿವೇಕದ್ದು ನೋಡಿದ್ರ, ಡಿಫ್ರೆನ್ಸ್ ನಿಮಗೆ ಅರ್ಥ ಆಗ್ತದೆ. ಅಂದರೆ ಇನ್ನೂ ನಾಲ್ಕು ದಿನದಲ್ಲಿ ವಿವೇಕದ್ದು ನನ್ನ ಮೀರಿ ಇರ್ತದೆ. ಯಾಕಂದರೆ ಟೆಕ್ನಾಲಜಿನಲ್ಲಿ ಅವನು ಇನ್ನೂ ಸ್ವಲ್ಪ ಫಾಸ್ಟ್ ಇದ್ದಾನೆ. ಕಾರಣ ಈಗ ನಾವು ಮಾಡ್ತಾ ಇರೋ ತಪ್ಪುಗಳೆಲ್ಲ ನಾನು ಹೇಳ್ತೀನಿ, ನಾನು ಈ ತಪ್ಪು ಮಾಡಿದ್ದೀನಿ, ನೀವು ಹಿಂಗೆ ಮಾಡಬೇಡಿ ಹಂಗೆ ಮಾಡಿ ಅಂತ. ಮೊದಲು ಮನುಷ್ಯನಿಗೆ ಆದಾಯ ಬರಬೇಕು. ಆದಾಯ ಬರಬೇಕಂದ್ರೆ ಕೆಟ್ಟ ದಾರಿಯಲ್ಲ, ನಾವು ಮಾಡ್ತಾ ಇರೋ ದಾರಿಯಲ್ಲೇ ಬರಬೇಕು. ಇದು ಇಲ್ಲಿ ಈ ಥರ ಇದೆ ಅಮ್ಮ. ಇನ್ನು ಮುಂದೆ ಹೋಗೋಣ. ಈಗ ನೋಡಿ, ಇಲ್ಲಿ ಇದು ನಾವು ಪುನಃ ನೆಲ್ಲಿಕಾಯಿ ನೋಡಿ, ಕಾಯಿಗೆ ಬರ್ತಾ ಇದ್ದಾವೆ ನೋಡಿ. ಹ್ಞೂ, ಇದು ಬೆಟ್ಟದ ನೆಲ್ಲಿ. ಮನುಷ್ಯರಿಗೆ ಪ್ರತಿಯೊಂದು ನಮ್ಮ ತೋಟದಲ್ಲೇ ಇರಬೇಕು. ಮೂ ಎರಡು ಎಕರೆ ಮೂರು ಎಕರೆ ರೈತು ನಾವು ತಿನ್ಕೊಂಡು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ತಗೊಂಡಂಗೆ ಇಲ್ಲಿ. ಈಗ ನಾನು ನಮ್ಮ ತೋಟದಲ್ಲಿ ಈಗ ನಾವು ತಿಂದು ನಾವೊಂದು ಏಳೆಂಟು ಲಕ್ಷ ನಾವು ತೆಗಿತಾ ಇದ್ವಿ. ಅಂದರೆ ದಿನ ಒಂದು ಎರಡು ಸಾವಿರ ನಾವು ತೆಗಿತಾ ಇದ್ವಿ. ಇನ್ನೂ ಒಂದು ಕರೆಕ್ಟಾಗಿ ಮೂರು ವರ್ಷ ಆದಮೇಲೆ ಇಲ್ಲಿ ಬಂದರೆ ನಿಮಗೆ ಇಲ್ಲಿ ನಾನು ಒಂದು ವರ್ಷಕ್ಕೆ ಕನೀಸ ಇಲ್ಲ ಅಂದರೆ ಕನೀಸ ಲೆಕ್ಕದಲ್ಲಿ ಇಪ್ಪತ್ತೈದು ಲಕ್ಷ ಕಮ್ಮಿ ನಾನು ತೆಗಿಯಲ್ಲ. ಇದು ಇದು ಇದರ ಕ್ಯಾಲ್ಕುಲೇಷನ್ ಅದು. ಇಪ್ಪತ್ತೈದು ಲಕ್ಷ ನಾವು ಈಗ ಯಾವ ಸಂಬಳ ಕೊಡ್ತಾರೆ ಹೇಳಿ? ಈ ವಾತಾವರಣ ಯಾರು ಕೊಡ್ತಾರೆ ಹೇಳಿ? ಹಾಸ್ಪಿಟ್ಲಿಗೆ ಹೋಗದಂಗೆ ಮನುಷ್ಯ ಯಾರು ಸಾಯ್ತಾರೋ ಅವನು ಕರೆಕ್ಟಾದ ಮನುಷ್ಯ ಅವನು. ಬನ್ನಿ ಇವಾಗ ಬನ್ನಿ.
ಇಷ್ಟೇ ಅಲ್ವಾ?
ಸರ್, ಇದು ಬಾವಿ.
ಈ ಬಾವಿ ಹಳೆ ಬಾವಿ ಅಮ್ಮ. ಈ ಈಗ ಸುತ್ತುಪಕ್ಕ ಎಲ್ಲ ಕಡೆ ಬಾವಿ ಒಣಗಲ್ಲ.
ಎಳೆದು ಯಾವ ಟೈಪ್ ಇರುತ್ತೆ.
ಕಾರಣ ಏನು ಗೊತ್ತಾ? ನಮ್ಮದ್ರಲ್ಲಿ ಎರೆಹುಳುಗಳು ಆ ಥರ ಕೆಲಸ ಮಾಡ್ತವೆ ಭೂಮಿ ಒಳಗಡೆ. ಈಗ ಬೋರ್ ಇಲ್ಲೇ ಬೋರ್ ಇಲ್ಲೇ ಇದೆ.
ಹ್ಞೂ ಹ್ಞೂ
ಇವೆಲ್ಲ ಏನಂದ್ರೆ ಅಮ್ಮ, ನಾವು ಮಾಡಬೇಕಾದ್ರೆ ಒಂದೊಂದೇ ಒಂದೊಂದೇ ಯೋಚನೆ ಮಾಡ್ಕೊಂಡು ಮಾಡಿದರೆ, ಈಗ ನಾನು ಬೋರ್ ವಾಟ್ರೇ ಕೊಡ್ತೀನಿ ಎಲ್ಲ ಅದಕ್ಕೆ, ಈ ವಾಟ್ರ್ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಅಲ್ಲಿ ಸೀಪೇಜ್ ಏನಿದೆ ಫಸ್ಟ್ ಕ್ಲಾಸಾಗಿ ಆಗ್ತದೆ. ಹೌದಾ?
ಹೌದು.
ಈಗ ನಾವು ನೀರು ಕೊಟ್ಟಿರೋದು ಪೇಜ್ ಆಗಿ ಇಲ್ಲಿ ಬಂದ್ಬಿಡ್ತದೆ. ಈ ಕಾಲುವೆ ಲೆವೆಲಲ್ಲಿ ಇದೆ ಈಗಿದು.
ಹೌದು.
ಹಾಂ,
ಪ್ರತಿಯೊಂದಕ್ಕೂ ಆಲ್ಮೋಸ್ಟ್ ತೆಂಗಿನ ಮರಕ್ಕೆ ಮೆಣಸು ಹಾಕ್ಬಿಟ್ಟಿದ್ರ.
ಮೆಣಸು ಹಾಕಿದ್ದು ನಮ್ಮ ತೆಂಗಿನ ಮರಕ್ಕೆ ಅಲ್ಲ, ಅಡಿಕೆಗೂ ಹಾಕ್ಬಿಟ್ಟಿದ್ದೀನಿ ಈಗ.
ಹ್ಞೂ ಹ್ಞೂ ಹ್ಞೂ
ನನ್ನ ಕಾನ್ಸೆಪ್ಟ್ ಏನಂದರೆ,
ಹಾಂ
ತೆಂಗು ಅಡಿಕೆ ಸೇರಿ ಒಂದು ಸಾವಿರ
ಹ್ಞೂ ಹ್ಞೂ
ಸಾವಿರ ಬಳ್ಳಿಯಿಂದ ಒಂದು ಎಂಟುನೂರು ಕೆ ಜಿ ನಾವು ಮೆಣಸು ತೆಗಿಬೇಕು.
ಹ್ಞೂ
ಮಾಮೂಲಿ ಆದರೆ ಅವರು ಒಂದೊಂದು ಗಿಡಕ್ಕೆ ಸಾ ಎರಡು ಕಿಲೋ ಮೂರು ಕಿಲೋ ತೆಗಿತಾರೆ. ನಮ್ಗೆ ಅದು ಬೇಡ, ನಾನು ಒಂದು ಎಂಟುನೂರು ಕಿಲೋ ತೆಗಿಬೇಕು.
ಹ್ಞೂ
ಎಂಟು ಲಕ್ಷ ರೂಪಾಯಿ ನಮ್ಮ ಬೆಳೆ ನಾವು ಮಾರ್ಕೋಬೇಕು. ಪೈಪ್ ರೋಟ್ ಮಾಡ್ತೀರಾ ಏನು ಮಾಡ್ತೀರಾ ನಾವು ಮಾಡ್ಕೋಬೇಕು.
ಹ್ಞೂ
ತೆಂಗು ಮುನ್ನೂರು ಗಿಡ ಅಪ್ರಾಕ್ಸಿಮೇಟ್, ಮುನ್ನೂರು ಗಿಡದಲ್ಲಿ ಒಂದು ಆರು ಲಕ್ಷ ರೂಪಾಯಿ.
ಹ್ಞೂ
ನಾನೇನು ಹದಿನಾರು ಹದಿನಾರು ಲಕ್ಷ ಒಂದು ತೆಂಗಿನ ಮರಕ್ಕೆ ಬರ್ತದೆ ನಾನು ಹೇಳಲ್ಲ, ನಮ್ಮ ಸ್ಟೇಜ್ ಮೇಲೆ ಹೇಳಿದವ್ರ ಥರ ನಾನು ಹೇಳಲ್ಲ.
ಹ್ಞೂ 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 ಹ್ಞೂ
ಇವೆಲ್ಲ ನಾವು ಕಮ್ಮಿ ಕಮ್ಮಿ ಹೇಳ್ಕ ನಾನು. ಎಷ್ಟಾಯ್ತು ಅಲ್ಲಿಗೆ? ಆರು ಒಂದು ಎಂಟು ಹದಿನಾಲ್ಕು ಆಯ್ತು.
ಹದಿನಾಲ್ಕು ಹದಿನಾಲ್ಕು ಆಯಿತು.
ಹದಿನಾಲ್ಕು ಜಾಯಿಕಾಯಿ ನನ್ನ ಹತ್ರ ಚಕ್ಕೆ ಎರಡೂ ಸೇರಿ ಇನ್ನೂರೈವತ್ತಿದ್ದಾವೆ.
ಹ್ಞೂ
ಒಂದು ಜಾಯಿಕಾಯಿ ಕೆ ಜಿ ಆರುನೂರು ರೂಪಾಯಿ ಇದೆ.
ಹಾಂ
ನಾನು ಮುನ್ನೂರು ರೂಪಾಯಿ ಲೆಕ್ಕ ಹಾಕಿದರೆ ಇವತ್ತು ಗಿಡಕ್ಕೆ ಇನ್ನೊಂದು ನಾಲ್ಕು ವರ್ಷ ಹೋದ್ಮೇಲೆ, ನಾನೆಲ್ಲ ಹೇಳ್ತಾರೆ ನಿಮ್ಗೆ ನಾಲ್ಕು ವರ್ಷದ ನಂತರ, ನಾಲ್ಕು ವರ್ಷ ಆದಮೇಲೆ ಅದೇನಾಗ್ತತೆ, ಒಂದು ಗಿಡಕ್ಕೆ ಹತ್ತು ಕಿಲೋ ನಾವು ಲೆಕ್ಕ ಹಾಕೊಂಡ್ರೇನು, ಮೂರ್ನೂರು ರೂಪಾಯಿ ನಾವು ಆವತ್ತಿನ ರೇಟ್ ಲೆಕ್ಕ ಹಾಕಿದ್ರೇನು
ಹಾಂ ಹ್ಞೂ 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 ಹ್ಞೂ
ಎಷ್ಟಾಯಿತು? ಹತ್ತು ಕಿಲೋಗೆ ಮೂರು ಸಾವಿರ ಆಯಿತು.
ಹ್ಞೂ
ಇನ್ನೂರು ಗಿಡಕ್ಕೆ ಎಷ್ಟಾಯಿತು?
ಹಾಂ
ಆರು ಲಕ್ಷ ಆಯಿತು.
ಹಾಂ
ಒಂದು ಕಿಲೋ ಜಾಪತ್ರಿ ಬರ್ತದೆ,
ಹಾಂ
ಒಂದು ಕಿಲೋ ಜಾಪತ್ರಿ ಬರ್ತದೆ.
ಹಾಂ
ಅದು ಎರಡು ಸಾವಿರ ಎರಡು ವರ್ಷ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಈಗಲೇ ಇದೆ.
ಹಾಂ
ಆ ಟೈಮಲ್ಲಿಗೆ ನಾವು ಅದೇ ರೇಟ್ ಲೆಕ್ಕ ಹಾಕೋಣ, ಇವತ್ತಿನ ರೇಟೇ ಲೆಕ್ಕ ಹಾಕೋಣ.
ಹಾಂ ಹಾಂ
ಎಷ್ಟಾಯಿತು? ಅದೊಂದು ಐದು ಲ ಗಿಡಕ್ಕೆ ಎರಡು ಸಾವಿರ ರೂಪಾಯಿ ಅಂದರೆ ಇನ್ನೂರು ಗಿಡ ಅಂದರೆ ನಾಲ್ಕು ಲಕ್ಷ ಆಯಿತು.
ಹ್ಞೂ ಹ್ಞೂ
ಅಲ್ಲಿಗೆ ಎಷ್ಟು ಲಕ್ಷ ಆಯಿತು? ಇನ್ನು ಕಾಫಿ ಲೆಕ್ಕ ಹಾಕೋದು ಬೇಡ, ಏಲಕ್ಕಿ ಲೆಕ್ಕ ಹಾಕೋದು ಬೇಡ, ಇನ್ನು ಮರ ಪರ ಯಾವುದಿದ್ರೆ ಅದೆಲ್ಲ ಲೆಕ್ಕ ಹಾಕೋದು ಬೇಡ. ನಮ್ಮ ತ್ಯಾಗದ ಮರಗಳು ನೋಡಿ ಹಂಗಿದಾವೆ.
ಹ್ಞೂ ಹ್ಞೂ
ಹಾಂ, ಏನಮ್ಮ ಇವೆಲ್ಲ ಕ್ಯಾಲ್ಕುಲೇಷನ್ ಹೇಳೋದಕ್ಕೆ ಮಾಡೋದಕ್ಕೆ ಭಾಳ ಅಂತರಿದೆ.
ಹೌದು. ಹೌದು.
ನಾನು ಬಿಲ್ಕುಲ್ ಕಮ್ಮಿ ಲೆಕ್ಕ, ಇದು ರೇಟ್ ಜಾಸ್ತಿನೂ ಆಗ್ಬೋದು, ಕಮ್ಮಿ ಅಂತೂ ಆಗೋಕ್ಕೆ ಚಾನ್ಸೇ ಇಲ್ಲ ಬಿಡಿ.
ಹ್ಞೂ ಹ್ಞೂ ಹೌದು.
ಹಾಂ, ಈಗ ಎಳ್ಳಿ ಈಗ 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 ಬಂದಿರೋ ರೇಟು ಕಮ್ಮಿ ಆಗೋಕ್ಕಂತೂ ಚಾನ್ಸ್ ಇಲ್ಲ.
ಹೌದು.
ನಾನು ನೂರೈವತ್ತರಿಂದ ಇನ್ನೂರೈವತ್ತರ ತನಕ ಕಾಯಿ ಬರ್ತಾವಮ್ಮ ತೆಂಗಿನ ಗಿಡಕ್ಕೆ.
ಹ್ಞೂ
ಯಾವರೇಜ್ ಒಂದು ನೂರ ಎಪ್ಪತ್ತೈದು ಲೆಕ್ಕ ಹಾಕ ನಾನು.
ಹ್ಞೂ
ಎರಡು ಸಾವಿರ ರೂಪಾಯಿ ಅದಕ್ಕೆ ಹೇಳಿದ್ದು ನಾನು, ಹದಿನೈದು ರೂಪಾಯಿನೂ ಹಾಕಿಲ್ಲ ನಾನು.
ಹೌದು ಸರ್, ನೀವು ತೆಂಗಿಂದು ಎಳ್ಳಿ ಎಳ್ನೀರು ಕೊಡ್ತೀರಾ, ಕಾಯಿ ಕೊಡ್ತೀರಾ, ಇಲ್ಲ ಕೊಬ್ಬರಿ ಮಾಡ್ತಿ ಮಾಡ್ತೀರಾ?
ಅಮ್ಮ ಈ ಮೊದಲು ಒಂದು ಎರಡು ವರ್ಷ ಕಾಯಿ ಹಾಕಿಬಿಡೋಣ ಅಂತ ಹಾಕಿದ್ದೆ.
ಹಾಂ.
ಎಂಟು ರೂಪಾಯಿ ಇತ್ತು ಕಾಯಿ, ಏಳ್ನೂರ ಹದಿನೈದು ರೂಪಾಯಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗೇನು ಮಾಡಿಬಿಟ್ಟಿದ್ದೀನಿ, ಎಳ್ನೀರೇ ಕೊಡ್ತಾ ಇದ್ದೀನಿ, ಮೂವತ್ತೈದು ರೂಪಾಯಿ ಇವತ್ತು ಎಳ್ನೀರು.
ಹಾಂ ಹಾಂ. ಹ್ಞೂ ಹ್ಞೂ ಈಗ ಹೋದ ತಿಂಗಳೆಲ್ಲ ಐವತ್ತು ರೂಪಾಯಿ ಆಗಿತ್ತು, ನಲ್ವತ್ತೈದು ಐವತ್ತು ರೂಪಾಯಿ ಆಗಿತ್ತು ಆ, ಒಂದೂವರೆ ತಿಂಗಳ ಹಿಂದೆ.
ಹ್ಞೂ ಅಂದರೆ ಅವ್ರು ನಿಮ್ಮ ಹತ್ರ ಐದು ಕಾಯಿ ಜಾಸ್ತಿ ಹಂಗೆ ತಗೊಂತಾರೆ, ನಮ್ಮ ಹತ್ರ ಹಂಗೆ ಕೊಡಲ್ಲ ನಾನು.
ಹೌದಾ? ನಮ್ಮ ಕಡೆ ನ- ನೂರಕ್ಕೆ ಹತ್ತು ಕೊಡಬೇಕು ಕೇಡು, ಸಾವಿರಕ್ಕೆ ನೂರು ಕೇಡು ಕೊಡಬೇಕು.
ಅದನ್ನೇ ಹೇಳೋದು, ನಾವು ಹಂಗೆ ಕೊಡಲ್ಲ. ನಾನು ಒಂದು ಕಾಯಿ ಜಾಸ್ತಿ ಕೊಡಲ್ಲ.
ಹಾಂ ಹಾಂ.
ದೇವರ ಕಾಯಿ ಅಂತ ಫಸ್ಟ್ ಎಣಿಸ್ತಾರೆ ನೋಡಿ, ಅದು ಬಿಟ್ಟರೆ ನಾನೇನು ಕೊಡಲ್ಲ.
ಹ್ಞೂ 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 ಹಾಂ ಹಾಂ.
ಬನ್ನಿ ಅಮ್ಮ, ಹಂಗೆ ಹೋಗೋಣ. ನೀವು ವ್ಯವಸಾಯ ಕಲಿಬೇಕು ಅಂತ ಬಂದಿದ್ದೀರ, ಅದನ್ನು ಈಗ ಹೇಳ್ಕೊಡ್ತೀನಿ ನಿಮಗೆ. ಇದು ನಮ್ಮ ರೋಡ್ ಅಸಲು, ಇದು ನಮ್ಮ gate.
ಹ್ಞೂ Sandhya Krishna nature farm, root to fruit.
ಹ್ಞೂ ಹ್ಞೂ ರೂಟ್ ಟು ಫ್ರೂಟ್ ಅಂದರೆ ಏನರ್ಥ ಹೇಳಿ?
ಹ್ಞೂ ಹ್ಞೂ
ನಮ್ಮ ತಾತದಿರು ಅಪ್ಪದಿರು ಅವರೆಲ್ಲ ರೈತರು, ಅದು ರೂಟು.
ಹ್ಞೂ ಹ್ಞೂ ಹಾಂ.
ನಾವು ಫ್ರೂಟ್ಸು, ನಾವು ನಮ್ಮ ಮಕ್ಕಳೆಲ್ಲ ಫ್ರೂಟ್ಸ್.
ಹ್ಞೂ ಹ್ಞೂ ಹ್ಞೂ
ಅದು
ಒಳ ಅರ್ಥ ಈ ಥರ ಇದೆ ಇದ್ರದ್ದು.
ಹಾಂ. ಈ ನೋಡೋರ್ಗೆ ಏನಂತಾರೆ ಅಂದರೆ ರೂಟಿಂದ ಫ್ರೂಟ್ ಬರ್ತದೆ ಅಂತ ಲೆಕ್ಕ ಹಾಕ್ತಾರೆ.
ಹೌದೌದು, ನನಗೆ ಅದಕ್ಕೆ ಗೊತ್ತಾಗ್ಲಿಲ್ಲ, ಕನ್ಫ್ಯೂಸ್ ಆದೆ.
ರೂಟ್ ಅಂದರೆ ಅವರು, ಫ್ರೂಟ್ಸ್ ಅಂದರೆ ನಾವು.
ಹಾಂ ಹಾಂ ಹಾಂ.
ಇದು ಗುಂಪು ಬಾಳೆ ನೋಡಿದ್ರ, ಕೆಳಗಡೆ ಹುಲ್ಲು ಹಂಗಿದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಈಗ ಅದು ಕ್ಲೀನ್ ಆಗಿದೆ. ನೀವು ಏನು ಕಾಣ್ತದೆ, ಹಬ್ಬ ಫಸ್ಟ್ ಕ್ಲಾಸ್ ಆಗಿದೆ ಅನ್ನೋ ಥರ ಹಿಂಗಿರ್ಬೇಕು ವ್ಯವಸಾಯ.
ಹಾಂ ಹಾಂ ಹಾಂ.
ಹಾಂ, ಗಿಡ ಹೆಂಗಿದಾವೆ ನೋಡಿ, ಅದಕ್ಕೆ ಏನೂ ಹಾಕಿಲ್ಲ ನಾವು. ಅದು ಓನ್ಲಿ ನ್ಯಾಚುರಲ್, ಏನು ನ್ಯಾಚುರಲ್ ಗಿಡ ಹಾಕಿದ್ವಿ ಅಷ್ಟೇ. ಒಂದು ಐದು ಪೈಸಾ ಫೆರ್ಟಿಲೈಸರ್ ಆಗಲಿ, ಒಂದು ಜೀವಾಮೃತ ಆಗಲಿ ಏನೂ ಕೊಟ್ಟಿಲ್ಲ ಇದಕ್ಕೆ.
ಹ್ಞೂ
ಯಾಕೆ ಬರಲ್ಲ ಗಿಡಗಳು ನ್ಯಾಚುರಲ್ ಆಗಿ? ನೇಚರ್ ಅಮ್ಮ ಅದು.
ಏನು ಹೇಳ್ತೀರ ನೀವು?
ಹೌದು.
ಗೊನೆ ಬರೀ ನಾಲ್ಕು ಕಿಲೋನೇ ಬರಲಿ, ನೀವು ವರ್ಷಕ್ಕೊಂದು ಹತ್ತು ಗೊನೆ ಬಂದರೆ ಎಷ್ಟಾಯಿತು?
ಹ್ಞೂ.
ಹತ್ತು ನಾಲ್ಕು ನಲ್ವತ್ತು ಕಿಲೋ ಆಗಿಲ್ವಾ?
ನಲ್ವತ್ತು ಕಿಲೋ ಆಯಿತು.
ಅಂದರೆ ನಾನು ಹೇಳೋದು ಉದ್ದೇಶ ಅದಮ್ಮ, ನಾವು ಒಂದೇ ಮಾಡಿ ವರ್ಷಕ್ಕೊಂದೇ ಗೊನೆ ತೆಗಿ ತೆಗಿಯೋದು ಕರೆಕ್ಟ್ ಅಲ್ಲ.
ಹೌದೌದು. ಒಂದು ಗೊನೆಲ್ಲ ಅವ್ರು ಹದಿನೈದು ಕೆ ಜಿ ತೆಗಿಯೋದಕ್ಕಿಂತ ನಾವು ಗುಂಬಾಳೆ ಬಿಟ್ಟು ಅದ್ರಲ್ಲಿ ಹದಿನೆಂಟು ಇಪ್ಪತ್ತು ಕೆ ಜಿ ಬಾಳೆ ಬರುತ್ತೆ ಖರ್ಚಿಲ್ದಂಗೆ.
ನಂದ್ರಲ್ಲಿ ನಾನು ಅದೇ ಮಾಡಿರೋದು.
ಹಾಂ,
ಮನುಷ್ಯ ಯಾವುದು ಹೊರಗಡೆಯಿಂದ ತರಬಾರ್ದು.
ಸಂಪೂರ್ಣ ಸ್ವಾವಲಂಬಿ ಆಗಬೇಕು ಅನ್ನೋದು ನಿಮ್ಮ ಮಾತು, ನಿಮ್ಮ ಅಭಿಪ್ರಾಯ.
ಹಾಂ, ನನ್ನ ಅಭಿಪ್ರಾಯ.